எல்லாம் எல்லாரா ஐந்து சைடா ಸಂದರ್ಭದಲ್ಲಿ <laughs> ಸಂಪರ್ಕ <laughs> <laughs>

अच्छा चलो पर पहले रूम अंदर दे सुपर ஏன் இத்த <that's> <that's> ಬೆಳಗಾವಿ ಸಾರ್ವಜನಿಕರಿಗೆ ಯುದ್ಧದಂತ ಸಂದರ್ಭ ಡಿಸಾಸ್ಟರ್ ಆದಂತ ಸಂದರ್ಭದಲ್ಲಿ ನಾವು ಹೇಗೆ ಎಚ್ಚೆತ್ಕೋಬೇಕು ಅನ್ನೋದಕ್ಕೆ ಪಬ್ಲಿಕ್ ಅವೇರ್ನೆಸ್ ಮಾಡೋದಕ್ಕೋಸ್ಕರ ಬ್ಲಾಕ್ಔಟ್ ಅಂತ ಹೇಳಿ ಒಂದು ಮಾಕ್ ಡ್ರಿಲ್ ಅನ್ನ ನಾವು ಕುವೆಂಪು ನಗರ ಮತ್ತು ಹನುಮಾನ್ ನಗರ ಫಿಕ್ಸ್ ಸ್ಟೇಜ್ ನಲ್ಲಿ ಹಮ್ಮಿಕೊಂಡಿರ್ತೀವಿ ಇದಕ್ಕೆ ನಮ್ಗೆ ಸಹಕರಿಸಿದಂತ ಡಿಪಾರ್ಟ್ಮೆಂಟ್ ಗಳು ಪೊಲೀಸ್ ಕಮಿಷನರ್ ಆಫೀಸ್ ಅವರು ಮತ್ತು ಯು ಡಿ ಸಿಡಿ ಅವರು ಅಂಡ್ ಎ ಸಿ ಪಿ ಟ್ರಾಫಿಕ್ನವರು ನಗರ ಪಾಲಿಕೆಯವರು ಮತ್ತು ಎಲ್ಲಾ ಸಿಬ್ಬಂದಿಗಳು ನಗರ ಸೇವಕರು ಇಲ್ಲಿನ ಎರಡು ಸಚಿವರು ಮತ್ತು ಶಾಸಕರು ಆಗಿರ್ತಾರೆ ಅಹ್ ಇದರ ಅವೇರ್ನೆಸ್ ನಾವು ಮೂರು ದಿನಗಳಿಂದನೂ ಮಾನ್ಯ ಎಲ್ಲಾ ಸಾರ್ವಜನಿಕರಿಗೆ ಏನ್ ಹೇಳ್ತೀವಿ ಅಂದ್ರೆ ಯುದ್ಧದಂತ ಸಂದರ್ಭದ ಬಂದಾಗ ಈಗ ಸದ್ಯಕ್ಕೆ ಯುದ್ಧ ಸಂದರ್ಭ ಇಲ್ಲ ಆದಾಗ್ಯೂನು ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಡಿಸಾಸ್ಟರ್ ಯುದ್ಧದಂತ ಸಂದರ್ಭ ಘೋಷಣೆ ಆದಲ್ಲಿ ನಾವು ನಾವು ಪ್ರಿಪೇರ್ಡ್ನೆಸ್ ಹೇಗಿರ್ಬೇಕು ಅಲರ್ಟ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಾವೊಂದು ಚಿಕ್ಕದಾಗಿ ಅಡುಕು ಪ್ರದರ್ಶನವನ್ನ ಮಾಡಿರ್ತೀವಿ ಆ ಸಾರ್ವಜನಿಕರು ತಾವ ತಾವೇ ತಮ್ಮ ಮನೆಗಳ ಲೈಟ್ ಗಳನ್ನ ಆಫ್ ಮಾಡುವ ಮೂಲಕ ತಮ್ಮ ಜಾಗೃತಿ ಯಾವ ಮಟ್ಟದಲ್ಲಿ ಇದೆ ಅನ್ನೋದನ್ನ ಪ್ರದರ್ಶನ ಮಾಡುವಂತ ಒಂದು ಸಂದರ್ಭ ಇವತ್ತು ನಾವು ಬಹಳ ಯಶಸ್ವಿಯಾಗಿ ತಾವು ಎಲ್ಲರೂ ತಮ್ಮ ಕಣ್ಣುಗಳಿಂದನೇ ನೋಡಿದಿರಿ ಹೇಗೆ ಅವರು ನಾವೊಂದು ಐದು ಸೈರನ್ ಕೂಗ್ಸಿದ್ವಿ ಮೊದಲನೇ ಸೈರನ್ನು ಮೊದಲನೇ ಅಲರ್ಟ್ ಆಗಿರುತ್ತೆ ಹಲವಾರು ಮಂದಿ ಆ ಅಲರ್ಟ್ನೆಸ್ಗೆ ಬಂದಿರೋದಿಲ್ಲ ಎರಡನೇ ಬಾರಿ ಸೈರನ್ ಮಾಡಿರ್ತೀವಿ ಮೂರನೇ ಗೆ ಪ್ರತಿಯೊಬ್ಬರು ಆಫ್ ಮಾಡಿದನ್ನ ತಾವೆಲ್ಲರೂ ನೋಡಿದ್ದೀರಿ ಐದನೇ ಸೈರನ್ ಆಗೋಷ್ಟರಲ್ಲಿ ಎಲ್ಲರೂ ಟೋಟಲ್ ತಮ್ಮ ಬೀದಿ ದೀಪ ಇಂದ ಹಿಡಿದು ಆ ಎಲ್ಲಾ ಅವರವರ ಮನೆಗಳ ದೀಪಗಳನ್ನು ಸಹಿತ ಆಫ್ ಮಾಡಿಕೊಂಡು ನಮ್ಗೆ ಸಾರ್ವಜನಿಕರ ಅಲರ್ಟ್ನೆಸ್ ಬಗ್ಗೆ ಇದನ್ನ ಹೇಳಿದ್ರು ಇದಕ್ಕೆ ನಾನು ಎಲ್ಲಾ ಸಾರ್ವಜನಿಕರಿಗೆ ನಾನು ಧನ್ಯವಾದಗಳನ್ನ ಆ ಜಿಲ್ಲಾಡಳಿತದ ಪರವಾಗಿ ನಾನು ಹೇಳಕ್ಕೆ ಬಯಸ್ತೇನೆ